ಕರುಣ ಪರಿಪಾಲಿಸಬೇಕು ಕರುಣ.
ಸಾದರ ಕಂಡರೆ ಪ್ರಾಣ ಜಗದಿಕ ಪ್ರವೇಶ. ಸಾದರ ಸಾದರ ಕಲ್ಯಾಣ. ಕಾಶಿಗೆ ಒಪ್ಪುವ ನಂಬಿದೆ ನಿನ್ನಯ ಚರಣ ಪರಿಪಾಲಿಸಬೇಕು ಕರುಣ, ಪರಿಪಾಲಿಸಬೇಕು ಕರುಣ. ಸಾವಧಾನ ಸಾಕು, ನಿನ್ನ ಚಿತ್ತದ ಸಾಕು. ಸಾವಧಾನ ಸಾಕು, ನಿನ್ನ ಚಿತ್ತದ ಸಾಕು. ಸತ್ಯವಾಗಿ ನಿನ್ನ ಸಕಲ ಜನರಿಗೆ ಬೇಕು. ಅಲ್ಲಲ್ಲಿ ತೋಪಿನ ತಂತು, ಅಲ್ಲಲ್ಲಿ ಪರಿಚಯ ಉಂಟು, ಮತ್ತಲ್ಲಲ್ಲಿ ತೋಪಿನ ತಂತು.
ವಿನಂತಿಯ ಪ್ರೇಮ
ಆ.
दास म्हणे माझे हे देवा
दिगंबर राया ब्रह्मांड नायका.
दिगंबर राया ब्रह्मांड विनती ऐका एक माझे, विनती ऐका एक माझे, विनती ऐका एक
ಹ್ಮ್ ಹ್ಮ್ ಹಾಕು ಕೂಡು ಹಾಕು ಕೂಡು ಇನ್ನೂ ಅದ ಆಫ್ ಮಾಡ್ಕೊ. ಹಾಂ, ಮತ್ತೆ ಸ್ವಾಮಿ ಅಲ್ಲಿ ಲವಂಗ ಬರ್ತಾವ, ಪ್ರವಚನದಾಗ ಲವಂಗ ಎಲ್ಲ ಬರ್ತಾವ ಕೀರ್ತನದಾಗ.
ನಾವು ಏನ್ ಮಾಡ್ತೀವಲ್ಲ
ಮತ್ತೆ ಸರಿ, ಹಿಂಗ್ ಸರಿ, ಮತ್ತೆ ಸರಿ ಹೋಯ್ದ ಬಾ ಸರಿ. ಬರ್ರಿ ಆ ಕಡೆ ಗಾಡಿಗೆ.
ಗಿಲ್ ಬರ್ರಿ. ಎಲ್ಲ ಎಲ್ಲ ಎಸ್ ಎಂ ತಕ್ಕ ಈ ಕಡೆ ಕಂಬಕ್ಕ ಎಲ್ಲ ನೋಡುವ.
ಅಲ್ಲ, ಪೂಜೆ ತಡಿ. ಅಲ್ಲ, ಈಗ ಪೂಜೆ ಮಾಡ್ತಾರಲ್ಲ, ಈಗ
ಬ್ಯಾಕ್
ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ. ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ. ಶಿವ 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 ಹರ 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 ಸಾಂಬ ಚಿದಂಬರ. ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ. ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ. ಔದುಂಬರ ನಿವಾಸಿ ಭಕ್ತಾಭಿಮಾನಿ ರಾಜರಾಜ ಗುರು ಸಾರ್ವಭೌಮ ಶಿವ ಚಿದಂಬರೇಶ್ವರ ಮಹಾರಾಜ್ ಕಿ. ಔದುಂಬರ ನಿವಾಸಿ ಭಕ್ತಾಭಿಮಾನಿ ರಾಜಾಧಿರಾಜ ಶಿವ ಚಿದಂಬರೇಶ್ವರ ಮಹಾರಾಜ್ ಕಿ. ಹಾ, ವಾಸುದೇವಾನಂದ ಸರಸ್ವತಿ ಟೇಮೆ ಮಹಾರಾಜರ ಗುರುಗಳಿಂದ ಸನ್ಯಾಸ ತಗೊಂಡಂತಹ ಯೋಗಾನಂದ ಮಹಾರಾಜರ ತಪೋಭೂಮಿಗೆ, ಅವರ ಜೀವಂತ ಸಮಾಧಿ ಸ್ಥಳ ಗೋವನಕೊಪ್ಪಕ ನಾವು ಚಿದಂಬರ ಮಹಾಸ್ವಾಮಿಗಳ ಅಂತಃಕರಣದ ಕೃಪಾದೃಷ್ಟಿಯಿಂದ ಇವತ್ತು ನಾವು ಇಲ್ಲಿ ಬಂದು ತಲುಪೇವಿ.
ಬಹಳ ಆನಂದದಿಂದ ಎಲ್ಲಾ ಸಮಸ್ತ ಪಾಟೀಲ್ ಮಂತ್ಯಂದವರು ಎಲ್ಲಾ ಸಂತರನ್ನ ಬಹಳ ಸುಂದರವಾಗಿ ಬರ್ಮಾಡ್ಕೊಂಡ್ರು. ಹೂವಿನ ಹಾಸಿಗೆ ಹಾಸಿ ಎಲ್ಲಾ ಸಂತರನ್ನ ಕರ್ಕೊಂಡು ಹೋಗಿ ಆ ಮಂದಿರದೊಳಗ ಸದ್ಗುರುನಾಥನ ದರ್ಶನ ಮಾಡ್ಕೊಂಡು ಇಲ್ಲೆಲ್ಲ ಎಲ್ಲಾ ಸಂತರ ಮೇಲೆ ಪುಷ್ಪವೃಷ್ಟಿ ಮಾಡಿದ್ರು. ಮನಸ್ಸಿಗೆ ಬಹಳ ಸಂತೋಷ ಪಟ್ರು, ಆನಂದ ಪಟ್ರು. ಯಾಕಪ್ಪ ಈ ಆನಂದ ಯಾಕೆ ಮಾಡ್ಬೇಕು ಸಂತರಿಗೆ? ಈ ವೀಣಾ ಹಿಡ್ಕೊಳ್ಳೋದಲ್ಲ, ಇದಕ್ಕೆ ಎಷ್ಟು ಮಹತ್ವ ಅದ, ಈ ವೀಣಾ ಸೇವೆ ಮಾಡೋದು ಎಷ್ಟು ಯೋಗ್ಯತಾ ಅದ, ಅದಕ್ಕೆ ಶಕ್ತಿ ಎಷ್ಟದ. ನಾವ್ ಒಂದ್ಸತಿ ನಮ್ಮ ಎರಡನೇ ವರ್ಷದ ಪಾದಯಾತ್ರೆ ಐತ್ರಿ, ಎರಡನೇ ವರ್ಷದ ನಾವು ಇಂಗಳಿಗೆ ಅನ್ನೋ ಊರಲ್ಲಿ, ಆ ಊರ್ ದೇಸಾರ ಗೋಡಾನಲ್ಲಿ ನಾವು ಮಲಗಿದ್ವಿ. ಎಲ್ಲ ಭಜನೆ ಆತು, ಕೀರ್ತನ ಆತು, ಮುಗಿದ ಮೇಲೆ ಹಿಂಗೊಂದು ಕಟ್ಟಿಗೆ ಗೂಟಿತ್ತು ಗೋಡೆಗೆ. ಆ ಗೋಡೆಗೆ ಇದು ವೀಣಾ ಹಿಂಗ್ ಹಾಕಿ ಎಲ್ಲಾ ಸಂತರು ಮಲಗಿದ್ವಿ. ಒಂದ್ ಕಡೆ ಪುರುಷರು, ಒಂದ್ ಕಡೆ ಸ್ತ್ರೀ ಎಲ್ಲ ಹಿಂಗ್ ಮಲ್ಕೊಂಡಿದ್ವಿ. ಅದ ಇನ್ನ ಮಾತಾಡಿ ಮುಗ್ದಿತ್ತು, ಜಸ್ಟ್ ಹಂಗ ಎಲ್ಲರಿಗೂ ನಿದ್ದೆ ಹತ್ತೋ ಪರಿಸ್ಥಿತಿ. ಅವಾಗ ನಿಮ್ಗೆ ಹೇಳಿದ್ರ ಆಶ್ಚರ್ಯ, ಈ ವೀಣಾ ಮೂರ್ ಸತಿ ತನ್ನಷ್ಟಕ್ಕೆ ತಾನ ನೋಡ್ದದ, ಮೂರ್ ಸತಿ ಹಿಂಗ್ ಜೇಂಕಾರ ಆಗ್ಯದ. ಈಗ ಯಾರ ಕೈಯಾಗ ಹಿಡ್ಕೊಂಡ ಹಿಡ್ಕೊಂಡಪ್ಪ ಹಿಂಗ್ ಬಾರ್ಸ್ಯಾರ ಅಂದ್ರೆ ಅಡ್ಡಿ ಇಲ್ಲ, ಹೌದಲ್ರಿ? ಇದು ಎಚ್ಚರ ಆದಾಗ ಈ ತಂತಿ ಅಳಗ್ಯಾಡೋದು ಕಂಡದ ಎಲ್ಲರಿಗೂ ನೋಡ್ರಿ. ಅಂದ್ರೆ ಇದ್ರೊಳಗೊಂದು ಸಾಕ್ಷಾತ್ ನಾರದ ಮುನಿ ಇದನ್ನ ಹಿಡ್ಕೊಂಡು ಅಡ್ಡಾಡ ಪ್ರಪಂಚ ತುಂಬಾ. ಇಷ್ಟು ಇಲ್ಲಿವರೆಗೂ ಆಳಂದಿಂದ ಪಂಡರಪುರಕ್ಕ ಮತ್ತು ಅನೇಕ ದೇಶದ ಅನೇಕ ಭಾಗಗಳಿಂದ ಪಂಡರಪುರಕ್ಕ ಈ ವೀಣಾ ಬರ್ತದೆ. ಮತ್ತು ಮಹಾಪುಣ್ಯ ಭೂಮಿ ಅಮರ ಕಲ್ಯಾಣಕ್ಕ ಇಷ್ಟೊಂದು ಗ್ರಾಮಗಳಿಂದ ಚಿದಂಬರ ಮಹಾಸ್ವಾಮಿ ದರ್ಶನಾಪೇಕ್ಷೆಯಾಗಿ ಅನೇಕ ಸಂತರು ಬರ್ತಾರೆ. ಎಷ್ಟು ದಿಂಡಿ ಮಾಡೋದು ಕಠಿಣ ಅದ, ಮೊದ್ಲೇ ಎಷ್ಟು ತ್ಯಾಗ ಅದ ನೋಡ್ರಿ. ಮೊದ್ಲೇ ಏನ್ ದೊಡ್ಡ ತ್ಯಾಗ ಏನಂದ್ರ ದಿಂಡಿ ಒಳಗೆ ನಿದ್ದಿ ತ್ಯಾಗ ಮಾಡೋದು. ಆರಾಮ್ ಎದ್ವಿಪ, ಬೆಡ್ ಎದ್ದ ಚಾ ಕುಡಿದ್ವಿ, ಆರಾಮ್ ಸ್ನಾನಕ್ ಹೋದ್ವಿ. ಗುರುಚರಿತ್ರೆಯಲ್ಲಿ ಸ್ನಾನದ ಒಂದ್ ಮಹತ್ವ ಹೇಳ. ಸ್ನಾನದೊಳಗ ನಾಲ್ಕು ಪ್ರಕಾರ, ಬರೇ ಸ್ನಾನ ಸಮಯಾನುಸಾರ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದ ನೋಡ್ರಿ. ಒಂದು ದೇವ ಸ್ನಾನ ಅಂತ ಅದ, ಅಂದ್ರ ಐದು ಗಂಟೆ ಒಳಗ್ ಸ್ನಾನ ಮಾಡೋದು, ಇದಕ್ಕೆ ದೇವ ಸ್ನಾನ ಅಂತ. ಐದು ಗಂಟೆಯಿಂದ ನಂತರ ಸೂರ್ಯಾಸ್ತದೊಳಗು ಮಾಡೋದು ಋಷಿ ಸ್ನಾನ. ಈ ಸೂರ್ಯಾಸ್ತ ಆದ ಮೇಲೆ ಮಾಡೋದು ಮನುಷ್ಯ ಸ್ನಾನ. ಇನ್ನೊಂದು ರಾಕ್ಷಸ ಸ್ನಾನ ಅಂತ ಇನ್ನೊಂದು ಅದ. ಏನಂದ್ರ ತಾಟ್ ಹಾಕೊಂಬಂದು ಟಾಯ್ಲೆಟ್ ಹೊಡ್ಕೊಂಡು ಬಸ್ಸಲ್ಕ್ ಹೋಗೋದು.
ಬಹಳ ಜನ ರೂಢ ಅದ. ಅದ್ರಾಗೂ ಭಾನುವಾರ ಬಂತಂದ್ರ ಪಾಪ ಹೆಂಡತಿ ಅನ್ಸ್ಕೊಂಡ್ರ ಜೀವಂಕರು ಬಡದಾಡು, ಹೋಗ್ರಿ ಸ್ನಾನಕ್ಕೆ ಹೋಗ್ರಿ ಸ್ನಾನಕ್ಕೆ. ಏ ಬಿಡ, ದಿನ ಮುಂಜಾನೆ ಎದ್ದೆದ್ದು ಹೋಗಿ ಓಡಿ ಓಡಿ ರೂಢ ಸಾಕಾ ಹೋಗ್ಯದ. ಸಂಡೇ ಒಮ್ಮೆ ಆರಾಮ್ ಸ್ನಾನ ಮಾಡೋಣ. ಇದು ಸ್ನಾನದ ಮಹತ್ವ ಹೇಳ್ಯಾರ. ಸ್ನಾನಕ್ಕೂ ಒಂದು ಸಮಯ ಅದ, ಅದಕ್ಕೊಂದು ಶಕ್ತಿ ಅದ. ಸ್ನಾನ ಬರೇ ದೇಹ ಸ್ವಚ್ಛ ಆಗ್ಲಿ ಅಂತ ಅಲ್ರಿ, ಅದು ಅದಕ್ಕೊಂದು ಪವಿತ್ರತಾ ಭಾವ ಅದ, ಅದಕ್ಕೊಂದು ಶಕ್ತಿ ಅದ. ಹೀಗೆ ಮನುಷ್ಯನು ಆಚರಣೆಯಲ್ಲಿ ಈ ದಿಂಡಿ ಒಳಗೆ ಇನ್ನೊಂದ್ ಏನ್ ತ್ಯಾಗ ಇದನ್ನ ಹೇಳಿದ್ವಲ್ರಿ, ಮತ್ತೆ ಏನೊಂದು ನಿಧಿ ತ್ಯಾಗ ಮಾಡ್ಬೇಕು. ಏನಪ್ಪಾ ಅಂತಂದ್ರ ದೇಹದ ಆಯಾಸ ಆಗ್ತದ, ಬಿಸಿಲು ಇರ್ತದ. ಮುನ್ ಮೊದ್ಲ ಹುಬ್ಬಳ್ಳಿ ಬರಕ್ಕಿಂತ ಮೊದ್ಲ, ಆಮೇಲೆ ಬಂದ ಮೇಲೆ ಭಯಂಕರ ಚಳಿ ಇತ್ತಂದ್ರ ಆ ಚಳಿ ಒಳಗ ಒಂದೂವರೆ ತಾಸ ಎರಡ್ ತಾಸ ನಡೀತದ. ಸ್ವಾಮಿ ಪುಣ್ಯದಿಂದ ಎಲ್ಲಾ ಊರಾಗು ಎಂತಾರ್ ಸಿಕ್ತಾರ ನಮಗೂ ಅಂದ್ರ ಏನದು ನಾವು ಬಯಸೋದೊಂದು, ಅವ್ರು ಮಾಡೋದೊಂದು, ಏನ್ ವೈಭವ ಏನು, ಏನ್ ಹೋಳಿಗೇನು, ಭಕ್ತರೇನು, ಅದೇನು ಇದೇನು, ಏನ್ ಮಾಡಿದ್ರೆ ತೃಪ್ತಿನೇ ಯಾವ ಜೀವಕ್ಕೂ ತೃಪ್ತಿ ಇದೆ. ಯಾಕಂದ್ರ ಪ್ರತಿ ವರ್ಷಕ್ಕೆ ಒಂದ್ ಸಂತರು ಬರ್ತಾರಪ್ಪ. ಇವತ್ ನೋಡಿ ಇಷ್ಟು ಜನ ಇಲ್ಲಿ ಕೂತೇವಲ್ಲ, ಯಾವ ಊರಿಂದ ಎಷ್ಟೆಷ್ಟು ಟೈಪ್ ಜನ ಬಂದಾರ ನೋಡ್ರಿ, ಎಷ್ಟೆಷ್ಟು ಖರ್ಚು ಮಾಡ್ಕೊಂಡ್ ಬಂದಾರ, ಎಷ್ಟು ವೆಚ್ಚ ಮಾಡ್ಕೊಂಡ್ ಬಂದಾರ, ಎಷ್ಟ್ ಆಸಕ್ತಿಯಿಂದ ಬಂದಾರ, ಎಷ್ಟು ಪ್ರೇಮದಿಂದ ಬಂದಾರ. ಯಾಕಪ್ಪ ನಮ್ಮ ಮನಿಗ್ ಸಂತರು ಬರ್ತಾರ, ಚಿದಂಬರ ನಾಮ ಮಾಡ್ಕೊತ ಬಂದಿರ್ತಾರ, ಅವ್ರ ದರ್ಶನ ಮಾಡ್ಕೋಬೇಕು, ಚಿದಂಬರ ನಾಮಕ್ ಹೊಂಟಾರ, ಚಿದಂಬರ ಕ್ಷೇತ್ರಕ್ ಹೊಂಟಾರ, ಅವ್ರಿಗೊಂದ್ ಪ್ರಸಾದ ಹಾಕ್ಬೇಕನ್ನ ಭಾವದಿಂದ ಇಷ್ಟು ಬಂದದ. ಈ ಅಂತಃಕರಣದ ಇಂದ ನಲವತ್ತಾರು ವರ್ಷ ಪಾದಯಾತ್ರಾ ಈ ಊರಿಗೆ ಬಂದ, ನಲವತ್ತಾರು ವರ್ಷ ಸಾಮಾನ್ಯ ನೋಡು. ಮತ್ತ ಈ ಗೋವನ್ ಕೊಪ್ಪದಲ್ಲಿ ವಿಶೇಷ ಅಂದ್ರೆ ಸಾಕ್ಷಾತ್ ಯೋಗಾನಂದ ಮಹಾರಾಜರ ಪುಣ್ಯ ಭೂಮಿ ಅದ, ಅದ್ರ ದರ್ಶನ ಆಗ್ತದ. ಮತ್ ಇನ್ನೊಂದು ಬಹಳ ವಿಶೇಷ ಅದ ರೀ, ಈ ಯೋಗಾನಂದ ಮಹಾರಾಜರ ಪುಣ್ಯ ಭೂಮಿ ಗೋವನ್ ಕೊಪ್ಪಕ್ ಬಂದಾಗ ಕೀರ್ತನ ನಡೆದಾಗ ಅಂತ ನಮ್ ಯಾವ ಸಂತರಿಗೆ ಒಟ್ಟಟ್ಟ ಒಟ್ಟಟ್ಟ ನಿದ್ದೆನ ಬರಂಗಿಲ್ಲ. ಬ್ಯಾರೆ ಊರಾಗ ಕೀರ್ತನ ನಡೆದ ತುಕಡಿಸ್ತಾರ, ಆ ಗೋವನ್ ಕೊಪ್ಪಕ್ ಬಂದ್ಕೊಳ್ಳಿ ಯಾರಿಗೂ ನಿದ್ದೆ ಬರಲ್ಲ. ಅದ್ ಏನ್ ಆಶ್ಚರ್ಯ, ಏನ್ ನಾನು ಹತ್ತಾರು ವರ್ಷ ಬಹಳ ಆಶ್ಚರ್ಯ ಅದ ರೀ. ಬ್ಯಾರೆ ಊರ ತುಕ್ಕಡಿಸ್ತಿರ್ತಾರ, ಗೋವನ್ ಕೊಪ್ಪ ಬಂದ್ ಏ ಇಲ್ಲಿ ಇರ್ಬೋದು ಅಂತ ತಿಳ್ಕೊಂಡು ಆ ಕಡೆ ಕಣ್ಣು ಅಗಲು ಮಾಡಿ ಹಿಂಗೆ ನಮ್ಮನ್ನ ದಿಟ್ಟಿಸಿ ನೋಡ್ತಿರ್ತಾರ. ಅಷ್ಟೊಂದು ಶಕ್ತಿ ಸಾಮರ್ಥ್ಯ ಯೋಗಾನಂದ ಗುರುಗಳ ಶಕ್ತಿಯಿಂದ ಬಂದ್ಬಿಟ್ಟಿರ್ತದೆ ಇರೋಲ್ದಾಕ. ಅಂತಹ ಪುಣ್ಯ ಭೂಮಿಗೆ ಯಾವ ಭಗವಂತ ಎಂತ ಭಗವಂತ ಇದ್ದಾನ. ನಮೋ ಚಿದಂಬರ ಪರಬ್ರಹ್ಮ ರೂಪ, ನಮೋ ಚಿದಂಬರ ಪರಬ್ರಹ್ಮ ರೂಪ,
ನಮೋ ದಿಗಂಬರ ಪರಬ್ರಹ್ಮ ರೂಪ, ನಮೋ ದಿಗಂಬರ
ಪಂಚದೇವ ಕಲ್ಪ ಅವಯವೇ, ಪಂಚದೇವ ಕಲ್ಪ ಅವಯವೇ, ಅವಯವೇ.
ನಮೋ ದಿಗಂಬರ.
ನಮೋ ಚಿದಂಬರ ಪರಬ್ರಹ್ಮ ರೂಪ ಪಂಚದೇವ ಕಲ್ಪ ವಯ. ಭಗವಂತನ ಕೈ ಮತ್ತು ಕಾಲಿನಲ್ಲಿ ಒಬ್ಬೊಬ್ಬರ ದೇವತಾ ವಾಸಿದ್ದಾರೆ. ಸಾಮಾನ್ಯ ಅಲ್ಲ ಮಹಾಸ್ವಾಮಿಗಳಂದ್ರ. ಇವತ್ತು ನಾವು ಈ ಗೋವನಕೊಪ್ಪ ಪುಣ್ಯಭೂಮಿಯಲ್ಲಿ ಚಿದಂಬರ ಮಹಾಸ್ವಾಮಿಗಳ ನಾಮದ, ಚಿದಂಬರ ಮಹಾಸ್ವಾಮಿಗಳ ಭವಿಷ್ಯದ ವಿಷಯವನ್ನು ಒಬ್ಬ ಶ್ರೇಷ್ಠ ಭಕ್ತ ಸಾದರ ಮಾಡ್ಯಾನ. ಈ ಆಖ್ಯಾನ ಏನದ, ಇದು ಸಾಮಾನ್ಯವಾಗಿರ್ತಕ್ಕಂಥ ಆಖ್ಯಾನ ಅಲ್ಲ. ಚಿದಂಬರ ಮಹಾಸ್ವಾಮಿಗಳ ಯೋಜನೆ ಏನದ, ಚಿದಂಬರ ಮಹಾಸ್ವಾಮಿಗಳ ಭವಿತವ್ಯ ಏನದ, ಅದನ್ನ ಅವ ಎಂತ ತ್ಯಾಗದಿಂದ ಜಗತ್ತಿಗೆ ತಿಳಿಸ್ಯಾನಂದ್ರ, ಮುರುಗೋಡದಿಂದ ಹತ್ತೆಂಟು ಕಿಲೋಮೀಟರ್ಗೆ ಒಂದು ಬೆಸ್ತರ ಮನಿ ಇತ್ತು. ಅವ್ರ ಏನಂದ್ರ ಕೆರಿಗೆ ಹಳ್ಳಕ್ ಹೋಗೋದು, ಮೀನಾ ಹಿಡ್ಕೊಂಡ್ ಬರೋದು, ಅದನ್ನ ಹೊಟ್ಟಿ ಮ್ಯಾಲ ಹೊತ್ಕೊಂಡು ಹೋಗೋದು, ಊರ್ ಊರಿಗೆ ಹೋಗಿ ಮಾರೋದು. ಆ ಬೆಸ್ತರ ಮನಿಯಲ್ಲಿ ಕಹಾರ್ ಅಂತ ಅವ್ರ ಮಗ ಇದ್ದ. ಅವ ಎಂಟತ್ತು ವರ್ಷದ ಹುಡುಗಿದ್ದಾನ. ಆ ಕಹಾರ್ ಏನ್ ಮಾಡ್ತಿದ್ದ ಅಂದ್ರ ಪ್ರತಿ ದಿವಸ ವಾರ್ಗಿ ಹುಡುಗರು ಸಂತಿ ಆಟ ಆಡ್ತಿದ್ದ. ಪ್ರತಿ ದಿವಸ ವಾರ್ಗಿ ಹುಡುಗರು ಸಂತಿ ಆಟ ಆಡ್ತಿದ್ದ. ಸಣ್ಣ ಮಕ್ಕಳಿಗೆ ಅವಕ್ ಜಾತಿ ಏನ್ರಿ ಭೇದ ಏನ್ರಿ ಎಲ್ಲಾ ಕೂಡಿ ಆಟ ಆಡ್ತಿರ್ತಾವ. ಆ ಬೆಸ್ತರ ಹುಡುಗ ಎಲ್ಲಾ ಜಾತಿ ಹುಡುಗರ ಸಂತಿನ ಆಟ ಆಡ್ತಿರ್ತದ. ಅವಂಗ ಕೆಲವರು ತುಚ್ಛ ಮಾಡೋರು. ಹೆಂಗ್ ಮಾಡೋರು ಅಂದ್ರೆ, ಏ ನೀ ಹತ್ರ ಬರಬೇಡ ಮರ, ನಿನ್ನ ಅಂಗಿ ವಾಸನೆ ನೋಡಿದ್ರೆ ಮೀನದ ವಾಸನೆ ಬರ್ತದ ಅನ್ನೋರು. ಕೆಲವ್ರು ತುಚ್ಛ ಮಾಡೋರು. ಆದ್ರ ಆ ಕಹಾರ್ ಏನ್ ಮಾಡ್ತಿದ್ದ ಅಂದ್ರ ಬರೇ ಆಟದ ಮಗ್ನಿರವ ಹಿಂಗ ನೋಡುವ. ಒಂದು ದಿವಸ ಏನಾತಂದ್ರ, ಒಂದು ಶ್ರೇಷ್ಠವಾಗಿರ್ತಕ್ಕಂತ ಆ ಊರಿನ ಬ್ರಾಹ್ಮಣ ಮನಿ ತನ್ನ ಮಗನ್ ಕರ್ಕೊಂಡು ಚಿದಂಬರ ಮಹಾಸ್ವಾಮಿಗಳ ದರ್ಶನಕ್ಕೆ ಹೊಂಟಿದ್ರು. ಆ ಹುಡುಗ ಆಟ ಆಡ್ಲಿಕತ್ತಿತ್ತು. ಕಹಾರ ನೋಡ್ದವ, ಅವ ಅವನ ಆತ್ಮೀಯ ಗೆಳೆಯ. ಅವನ್ ಕೇಳಿದವ ಕಹಾರ, ಏ ಇವತ್ತು ಆಟ ಆಡ್ಲಿಕ್ ಬರಂಗಿಲ್ಲ ಅಂದ. ಇಲ್ಲ, ಇವತ್ತು ನಮ್ಮ ಅಪ್ಪ ಅಮ್ಮ ನನ್ ಕರ್ಕೊಂಡು ಚಿದಂಬರ ಮಹಾಸ್ವಾಮಿ ಭೇಟಿಗೆ ಹೊಂಟಾರ, ಚಿದಂಬರ ಮಹಾಸ್ವಾಮಿ ದರ್ಶನಕ್ಕೆ ಹೊಂಟಾರ. ಆ ಕಹಾರ ಅಂದ, ಯಾರ್ ಹಂಗಂದ್ರ ಅಂದ. ನಂಗ್ ಗೊತ್ತಿಲ್ಲ, ಚಿದಂಬರನ ಹತ್ರ ಹೊಂಟೆ ಇಷ್ಟ ಗೊತ್ತದ, ನಮ್ಮ ಅಪ್ಪ ಅಮ್ಮ ಹೇಳ್ತಾ ಹೇಳ್ತಾರ ನೋಡ. ಅವ್ರ ಅಪ್ಪ ಅಮ್ಮ ಅಲ್ಲಿ ಹಿಂದ್ ಬಂದ್ರು. ಕೇಳಿದವ, ನೀವೆಲ್ಲ ಹೊಂಟಿರಂತಲ್ಲ, ಯಾರ ಹತ್ರ ಹೊಂಟೀರಿ? ಪೂರ್ಣ ಬ್ರಹ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ದೇವ ದೇವೋತ್ತಮ ಮುರುಗೋಡದಲ್ಲಿ ಅಷ್ಟ ವರ್ಷಾತ್ಮಕರಾಗಿ ಪ್ರಕಟರಾಗ್ಯಾರ. ಸಹಸ್ರಾರು ಜನರಿಗೆ ಅಭಯವಸ್ತ ಕೊಡ್ತಾ ಆನಂದದಿಂದ ಅವ್ರು ಉದ್ಧಾರ ಮಾಡ್ಲಿಕತ್ತಾರ. ಅವ್ರ ದರ್ಶಕ್ ನಾ ಹೊಂಟೇನಿ. ಆ ಕಹಾರ್ ಹೇಳಿಕತ್ತಾನ, ನನ್ನ ಅವ್ರ ಹತ್ರ ಕರ್ಕೊಂಡು ಹೋಗ್ತೀರಲ್ಲ? ಅವ್ರಂದ್ರ ಆಯ್ತಪ್ಪ ಕರ್ಕೊಂಡು ಹೋಗ್ತೀನಿ. ಚಿದಂಬರ ಮಹಾಸ್ವಾಮಿಗೆ ಜಾತಿ ಭೇದಿಲ್ಲ, ವರ್ಣ ಭೇದಿಲ್ಲ, ಬಡವರು ಶ್ರೀಮಂತರು ಭೇದಿಲ್ಲ, ಅಂತಃಕರಣ ಭಾವ ಶುದ್ಧಿದ್ದ ಅವ್ರನ್ನ ಕೃಪಾ ಮಾಡ್ಯಾರ ಮಹಾಸ್ವಾಮಿ. ನೀ ಹೋಗು, ನಾ ಇಲ್ಲೇ ಬೇನ್ ಕಟ್ಟಿ ಮೇಲೆ ಕೂತಿರ್ತೇವಿ ಕಟ್ಟಿಗೆ, ನೀ ಹೋಗು, ಹೋಗಿ ಸ್ನಾನ ಮಾಡಿ ಚಲೋ ಅರಿವಿ ಹಾಕೊಂಬ, ನಾನೇನ್ ಚಿದಂಬರ ಮಹಾಸ್ವಾಮಿ ಹತ್ರ ಕರ್ಕೊಂಡು ಹೋಗ್ತೀನಿ. ಬಡ ಬಡ ಹೋಗ್ರಿ ಹುಡುಗ.
ಮುರುಕು ಗುಡಿಸಲ, ಮನ್ಯಾಗ ಏನು ವ್ಯವಸ್ಥೆ ಇಲ್ಲ, ಅಂತ ಪರಿಸ್ಥಿತಿ, ನಾಳೆ ಗಂಜಿ ಗತಿ ಇಲ್ಲ, ಊಟದ ಗತಿ ಇಲ್ಲ, ಅಂತ ಪರಿಸ್ಥಿತಿ. ಕಹಾರ ಮನಿಗ್ ಬಂದಾನ, ಅವ್ ಗೆಳೆಯತನ, ಅವ್ವ ನನ್ ಬಡ ಬಡ ಸ್ನಾನ ಮಾಡ್ಸು, ಅವ್ರ ದೇವ್ರ ಹತ್ರ ಹೊಂಟಾರ, ನನ್ ಗೆಳೆಯನಪ್ಪ ಅವ ನನ್ನೂ ಅಲ್ಲಿ ಕರ್ಕೊಂಡ್ ಹೋಗ್ತಾರಂತ. ಅವ್ರವ್ವ ಬಡ ಬಡ ಆತ್ಮ ಅಂತ ತಿಳ್ಕೊಂಡು ಸ್ನಾನ ಮಾಡಿಸಿ ಅದ್ಕೊಂದ್ ಇದ್ದಿದ್ದ ಅರಿವಿ ಹರಕದಿಲ್ವಲ್ಯಾಕ, ತ್ಯಾಪಿ ಹಚ್ಚಿದಿರುವಲ್ಯಾಕ, ಅದು ಒಂದ್ ಅಗ್ಗಿ ಚೊಣ್ಣ ಹಾಕಿ ಪಾ ಅವ್ರ ಹೆಂಗ್ ಹೇಳ್ತಾರಂತ ಕೇಳ್ಬೇಕ. ಅಲ್ಲಿ ಬಾಳ್ ನಿಯಮ ಇರ್ತದ, ನೀ ತಿಳ್ದಂಗ್ ಮಾಡ್ಬೇಡ, ಅವ್ರು ಕರ್ಕೊಂಡ್ ಹೊಂಟಾರಲ್ಲ ಅವ್ರಿಗೆ ಅಪಮಾನ ಆಗದಂಗ್ ನೀನ್ ನೋಡ್ಕೊ ಅಂತ ಅವ್ನ್ ಕಳಿಸ್ಕೊಟ್ರು. ಆ ಹುಡುಗ ಅಲ್ಲಿ ಬಂದ್ರಿ ಕಹಾರ, ಅವ್ರು ಹೇಳಿಕತನ ನೋಡ್ರಿ, ನನ್ನ ಹತ್ರ ನಿಮ್ಮಷ್ಟು ಚಲೋ ಅರಿವಿಲ್ಲ, ನಿಮ್ಮಷ್ಟು ಚಲೋ ಅರಿವಿಲ್ಲ ನನ್ನ ಹತ್ರ, ನಾ ಇದ್ದಿದ್ದೆ ಇಂತ ಅರಿವಿ ಹಾಕೊಂಡ್ ಬಂದೀನಿ, ನನಗ್ ಸ್ವಾಮಿ ದರ್ಶನ ಆಗ್ತದ ಅಂತ ಕೇಳ. ಅರೇ ನಮ್ಮಪ್ಪ ನಿನ್ನ ಅರಿವಿ ನೋಡಿ ಕೃಪಾ ಮಾಡಂಗಿಲ್ಲ ಬಾಳ, ಬಾ ನಾ ಅವ್ನ್ ಕರ್ ಕರ್ಕೊಂಡು ಹೋಗ್ತೇನೆ ಅಂತ ತಿಳ್ಕೊಂಡು ನಾಲ್ಕು ಜನ ಹೊಂಟಾರ್ ಮಹಾರಾಜ್. ಪಾರ್ವತಿ ಶಂಕರ ಉಮಾ ಮಹೇಶ್ವರ್ ಕರುಣಾಕರ ಹರ ಸಾಂಬ ಚಿದಂಬರ.
ಪಾರ್ವತಿ ಶಂಕರ ಉಮಾ ಮಹೇಶ್ವರ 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 ಕರುಣಾಕರ ಹರ ಸಾಂಬ ಚಿದಂಬರ.
ಆ ಹುಡುಗೇನದ ಕಹಾರ, ಇವ್ರೇನ್ ಭಜನ್ ಮಾಡ್ಲಿಕತ್ತಾರಲ್ಲ ಆನಂದ ಅನಸ್ಲಿಕತ್ ಬಿಡ್ತಾರ. ಅದಕ್ಕೆ ಏನೇನು ಮನೆ ಪೂಜಾ ಮಾಡಿ ಗೊತ್ತಿಲ್ಲ, ಅವ್ರ ಮನ್ಯಾಗ ದೇವ ಮಂದಿರ ಇಲ್ಲ, ಅವ್ರ ಮನ್ಯಾಗ ಪೂಜಾ ಸಾಮಗ್ರಿ ಇಲ್ಲ, ಅವ ಎಂದೆಂದು ಮನ್ಯಾಗ ಅಭಿಷೇಕ ಕಾರ್ಯಗಳನ್ನ ನೋಡ್ದವಲ್ಲ, ಹೋಮ ಹವನ ಜನ್ಮದಾಗ ಕಂಡವಲ್ಲ. ಆ ಕಹಾರ ಅನಸ್ತಲ್ಲ, ಈ ಏನ್ ಭಜನ್ ಮಾಡ್ಲಿಕತ್ತೀರಿ, ಈ ಭಜನ್ ನನಗೆ ಇಷ್ಟ ಆನಂದ ಅನಸ್ಲಿಕತ್ತದ, ಖುಷಿ ಅನಸ್ಲಿಕತ್ತದ, ಥೈ ಥೈ ಕುಣಿಲಿಕತ್ತದ. ಆ ಬ್ರಾಹ್ಮಣ ಹೇಳಿಕತ್ತಾನ, ನೋಡ್ಪಾ ನನ್ ಮಗ ಏನಿದ್ದ ನೀವ, ನೀವಿಬ್ರು ಆತ್ಮೀಯ ಗೆಳೆಯರಿದ್ದೀರಿ, ಅಲ್ಲಿ ಹೋಗ್ಬೇಕು, ಚಿ ಪೂರ್ಣ ಬ್ರಹ್ಮ ಚಿದಂಬರ ಮಹಾಸ್ವಾಮಿಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕು, ಮಹಾಸ್ವಾಮಿ ಅಂತಃಕರಣದಿಂದ ಕೈ ಮುಗಿಬೇಕಪ್ಪ ಬಾಳ. ಅಲ್ಲಿ ಸಹಸ್ರಾವಧಿ ಜನ ಸ್ವಾಮಿ ಮನಿ ಪ್ರದಕ್ಷಿಣೆ ಹಾಕ್ತಾರ. ನಮ್ ಬುಲ ಯಾವ ಬರ್ತದೋ ನಮ್ಮನ್ ಯಾವಾಗ ಸ್ವಾಮಿ ಒಳಗಿಂದ ಹೇಳ್ತಾರ ಅಲ್ಲಿ ತನ ಪ್ರದಕ್ಷಿಣೆ ಹಾಕ್ಬೇಕು. ಊಟಕ್ಕ ಅದಕ್ಕ ಇದಕ್ಕ ಹಠ ಮಾಡ್ಬಾರ್ದು, ಸ್ವಾಮಿ ಯಾವಾಗ ಹೇಳ್ ಕಳಿಸ್ತಾರ ಅವಾಗ ನಾವ್ ಒಳಗ್ ಹೋಗ್ಬೇಕು. ಆ ಕಹ ಹೇಳಿಕತ್ತಾರ ಅವ್ರು, ನೋಡಪ್ಪ ಅಲ್ಲಿ ನಿಮ್ಮ ನಿತ್ಯ ಇರ್ತದ, ಒಂದ್ ಕಡೆ ಪ್ರಸಾದ ಇರ್ತದ, ನಾವೆಲ್ಲಿ ಮಹಾಸ್ವಾಮಿ ಪ್ರಸಾದ ಇರ್ತದ ಅಲ್ಲಿ ಅಂತ ಕಡೆಯಿಂದ ಪ್ರಸಾದ ಮಾಡ್ಬೇಕು. ಆ ಹುಡುಗ ಹೇಳಿಕತ್ತಾನ, ನಾವೇನ್ ನೋಡ್ಲಿಕ್ಕೆ ಹೊಂಟೇವಲ್ಲ ಆ ಸ್ವಾಮಿ ಬಗ್ಗೆ ನಾ ಹೇಳ್ರಿ ಅಂತ ಕಹಾರ. ಅವಾಗ ಅವ್ರು ಹೇಳಿಕತ್ತಾರ, ಅವ ಅಷ್ಟ ವರ್ಷಾತ್ಮಕ ಪ್ರಕಟರಾಗಿ ಈಗ ಮಹಾಸ್ವಾಮಿ ಅನಂತ ಕೃಪಾ ಮಾಡ್ಕೊಂತ ಅಲ್ಲಿದ್ದಾರಪ್ಪ. ಸಾಕಷ್ಟು ಜನ ಅವ್ರಿಗೆ ಧರ್ಮಾರ್ಥಿಗಳು, ಅರ್ಥಾರ್ಥಿಗಳು, ಪುತ್ರಾರ್ಥಿಗಳು, ಮೋಕ್ಷಾರ್ಥಿಗಳು. ಕೆಲವ್ರು ದುಡ್ಡು ಕೇಳಿಕ್ ಬರ್ತಾರ ಸ್ವಾಮಿ ಹತ್ರ, ಕೆಲವ್ರು ನಮ್ಗೆ ಏನೂ ಇಲ್ಲ ಭಗವಂತನ ಚಿಂತನೆ ಮಾಡ್ಲಿಕ್ ಬರ್ತಾರ, ಭಗವಂತನ ಹತ್ರ ಶಾಸ್ತ್ರ ಚಿಂತನಕ್ ಬರ್ತಾರ. ಕೆಲವರು ಮೋಕ್ಷಾರ್ಥಿಗಳು ಬರ್ತಾರ, ಭಗವಂತ ನನ್ನ ಮೋಕ್ಷ ಕೊಟ್ಟು ಬಿಡಪ್ಪ ಈ ಜನ್ಮ ಸಾಕಾಗಿ ಅಂತ ಬರ್ತಾರ. ಹಿಂಗ ಅನೇಕ ಪ್ರಕಾರ ಜನ ಬರ್ತಾರ. ನೀ ಏನ್ ಕೇಳವಿದ್ದಿ ಅಂದ್ರ ಅವ್ರು ಆ ಕಹಾರ ಕೇಳಿರ್ತಾರ, ನೀ ಏನ್ ಕೇಳವಿದ್ದಿ? ನಾ ಒಂದ್ ಕೇಳ್ತೇನಿ, ಅವನು ಭೇಟಿ ನನಗೆ ಹಗಲೆಲ್ಲ ಆಗ್ಬೇಕು, ನಾ ಇದನ್ನ ಕೇಳ್ಬೇಕಂತ ಮಾಡೀನಿ. ಕಹಾರ್ ಹೇಳ್ಲಿಕತ್ತಾನ, ಅವ್ನು ಕಹಾರ್ ಮಾತ್ ಕೇಳಿದ್ರು ಬಹಳ ಆನಂದ ಆಗ್ಲಿಕತ್ತದ. ಅರೇ ಎಂತ ವಿದ್ಯೆಯೋ, ಇನ್ನೂ ಅವ್ನ್ ನೋಡೇ ಇಲ್ಲ, ಅವನ್ ಕೃಪಾನ ಆಗಿಲ್ಲ, ಅವನ ಆಶೀರ್ವಾದ ಆಗಿಲ್ಲ, ನಿಂಗ್ ಈಗ ಅವ್ನ್ ನೋಡ ಇಷ್ಟು ಹೊತ್ತು ಬಿಟ್ಟದಲ್ಲ. ಅವ ಅಂದ, ನಿಮ್ ಮಗ ಇದ್ದ ನೀವು ಆಟ ಆಡ್ಲಿಕ್ ಬಂದಾಗ ನೀವೇನ್ ಈ ಭಜನೆ ಹೇಳಿಲ್ಲ, ಈ ಭಜನ ಆಟ ಆಡ್ಕೊಂಡ್ ಬಂದು ಬರೀ ಇದನ್ನ ಹಾಡು ಹೇಳ್ಕೊತ ಇವ ಭಜನೆ ಮಾಡ್ತಾನ. ನನಗ್ ಒಂದ್ಸಲ ಅನ್ಸೈತಲ್ಲ ಮನಸ್ಸಿಗೆ, ನಿಮ್ ಸತಿ ನಾನು ಒಂದ್ಸತಿ ಬರ್ಬೇಕು, ನಾನು ಒಂದ್ಸತಿ ಬರ್ಬೇಕಂತ ಇಚ್ಛ ಆಯ್ತು. ಇವತ್ತಂತೂ ಭಾಗ್ಯದ ನಾನ್ ನಿಮ್ ಸತಿ ಬರ್ಲಿಕತ್ತೇನಿ. ಬಂದಾನ್ ಮಹಾರಾಜ್ ಮುರುಗೋಡಕ ದಾಸಮಣೆಗೆ ದುರ್ಲಭ ತೋ ಸಂತ, ದಾಸಮಣೆಗೆ ದುರ್ಲಭ ತೋ ಸಂತ.
ದಾಸಮಣೆ ಜಗೆ ದುರ್ಲಭ ಸಂತ, ದಾಸಮಣೆ ಜಗೆ ದುರ್ಲಭ ಸಂತ. ಸಂತ ಚಿದಂಬರ ಭೇಟವಿ ಭಗವಂತ ಚಿದಂಬರ ಸತ್ಸಂಗದ ಮಹಿಮಾ ಅಪಾರ ತೋ ಜಾನ, ಸತ್ಸಂಗದ ಮಹಿಮಾ ಅಪಾರ ತೋ ಜಾನ, ಸತ್ಸಂಗದ ಮಹಿಮಾ.
ಭೇಟಹಿ ಭಗವಂತ ಅವ ಕಹಾರ ಕೇಳಿಗತ್ತಾನ, ಅಪ್ಪ ಸ್ವಾಮಿ ನಾನು ನಿನ್ನ ಹತ್ರ ಬರ್ಲಿಕತ್ತೇನಿ, ನಿನ್ ಬೆಟ್ಟ ಆಗ್ಲಿಕ್ಕೆ ಬರ್ಲಿಕತ್ತೇನಿ, ನಿನ್ ದರ್ಶನ ಅಪೇಕ್ಷೆಯಿಂದ ಬರ್ತೇನಿ ಮಹಾರಾಜ್. ಬಂದಾನ ಮಹಾದ್ವಾರ ನಿಂತ್ಕೊಂಡ್ಬಿಟ್ಟಾನ ಕಹಾರ. ಮಹಾಸ್ವಾಮಿ ಇನ್ನೂ ಪ್ರದಕ್ಷಿಣೆ ಹಾಕಿಲ್ಲ, ಮಹಾಸ್ವಾಮಿ ನಿನ್ನ ಕೇಳಿಲ್ಲ. ಚಿದಂಬರ ಮಹಾಸ್ವಾಮಿಗಳು ಒಳಗೆ ಹೇಳಲಿಕತ್ತಾರ. ಅಲ್ಲಿ ಒಬ್ಬ ಕಹಾರ ಅಂತ ಒಬ್ಬ ಹುಡುಗ ಬಂದಾನ, ಬೆಸ್ತ್ರ, ಅವನ್ ಸಂತಿ ಪಾಲಕರು ಬಂದ, ಅವ್ರ ಊರವ್ರು, ಅವ್ರನ್ನ ಸೀದಾ ಒಳಗ್ ಕಳಿಸ್ಬಿಡ್ರಿ. ಅವ್ರಿಗೆ ಆಶ್ಚರ್ಯ ಆಯ್ತು, ಅರೇ ನಾವು ಹತ್ತೆಂಟು ಸತಿ ಬಂದೇವು ಮಾರಾಯ ಮುರುಗೋಡಕ, ನಾವು ಪ್ರದಕ್ಷಿಣೆ ಹಾಕಿ ಅವ ಬಂದ ಅಂದ್ರೆ ಹಿಂಗ ಹೋಗೋರು, ಇವ ಬೆಸ್ರ ಹುಡುಗ, ಬೆಸ್ರ ಹುಡುಗ. ಅಖಿಲಾಂಡ ಬ್ರಹ್ಮಾಂಡ ನಾಯಕ ದೇವ ದೇವತ್ವ ಭಗವಂತ ವಂದನ ಮಾಡೋ ಚಿದಂಬರ ಮಹಾಸ್ವಾಮಿ ಕೃಪಾ ಅಂತಃಕರಣದ ಮೂರ್ತಿ ಬೆಸ್ತರ ಹುಡುಗ. ಏನ್ ನೋಡಿದ್ರು, ಶ್ರೀಮಂತಿಗೆ ನೋಡಿದ್ರ, ದೌಲತ್ ನೋಡಿದ್ರ, ಚಿದಂಬರ ಮಹಾಸ್ವಾಮಿಗಳು ಬೆನ್ ಮ್ಯಾಲ್ ಕಾಡ್ಸ್ಲಿಕತ್ತಾರ. ಕಹಾರನ್ ಕೂಡ್ಸ್ಕೊಂಡಾರ ಮಹಾರಾಜ, ಬ್ರಾಹ್ಮಣ ದಂಪತಿಗಳ ಮಗನ್ ಕೂಡ್ಸ್ಕೊಂಡಾರ. ಚಿದಂಬರ ಮಹಾಸ್ವಾಮಿಗಳು ಅಂತಃಕರಣದ ಕೃಪಾ ದೃಷ್ಟಿಯಿಂದ ಅವನ್ ಬಾಯೊಳಗ್ ಕಲ್ಸಕ್ರಿ ಹಾಕ್ಲಿಕತ್ತಾರ. ಯಾವಾಗ ಚಿದಂಬರ ಮಹಾಸ್ವಾಮಿ ಕಲ್ಸಕ್ರಿ ಬಾಯಾಗ ಹೋತು, ಆಗ ಚಿದಂಬರಮಯ ಆಗ್ಲಿಕತ್ತು. ಕೂತಾಗ ನಿಂತಾಗ ಯಾವಾಗ ಹರ್ನಿಶಿ ಶಿವ ಚಿದಂಬರ ಶಿವ ಚಿದಂಬರ ನಾಮ ಚಾಲುವಾಗ್ಬಿಟ್ಟದ ಮಹಾರಾಜ್. ಎಲ್ಲ ಹುಡುಗರು ಆಟ ಆಡ್ಲಿಕತ್ರಿ, ಇವ ದಂಡಿ ಮ್ಯಾಲ್ ಕುಣ, ಕೆರೆ ದಂಡಿ ಮ್ಯಾಲ್ ಕುಣ, ಏಕಾಂತ ಸ್ಥಳದೊಳಗ್ ಕೊಡವ ಚಿದಂಬರ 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 ನಾಮ ಸ್ಮರಣೆ ಮಾಡೋ. ಇಡೀ ಗ್ರಾಮದ ಹಿಂಗಾತದ. ಅರೆ ಈ ಬೆಸ್ಟ್ ಹುಡುಗರ ಎಷ್ಟರ ಚಿದಂಬರ ಮೇಲೆ ಪ್ರೇಮ ಬಂದ್ಬಿಟ್ಟು. ನಮ್ಮ ಊರಿನ ಭಾಗ್ಯ ಇದ್ದಾನ, ಹಿಂದ್ ಕೀಳು ಮಟ್ಟದಾಗ ಕಾಣುವ ಯಾವಾಗ ಚಿದಂಬರ ನಾಮ ಮಾಡ್ಲಿಕತ್ತ ಅವ್ನು ನೋಡೋ ದೃಷ್ಟಿನ ಬದ್ಲಿ ಆಗ್ಬಿಡ್ತು. ಹತ್ ಹತ್ತೆಂಟು ವರ್ಷದ ಕಹಾರ್ ಹೇಳಿಕತ್ತಾನ್ರಿ, ಮನುಷ್ಯ ಜನ್ಮ ಉದ್ಧಾರ ಆಗ್ಬೇಕ, ಮುಖ್ಯ ಮಹಾಮಂತ್ರ ನಾಮ ಮುಖ್ಯ ಮಹಾಮಂತ್ರ ರಾಮ ಚಿದಂಬರ. ಮೂಳಮಾಯ ಓಂಕಾರ ದೇಖೋ ಮೂಳಮಾಯ ಓಂಕಾರ ದೇಖೋ
ಪಂಡರಿನಾಥ.
ನಾದ ಸದ್ಗುರು ವಿಠಲ, ನಾದ ಬ್ರಹ್ಮ ಸದ್ಗುರು ವಿಠಲ.
ಪಾಂಡುರಂಗ.
ದಿಂಡಿಯೊಳಗೊಬ್ರು ಶ್ರೇಷ್ಠ ಕೀರ್ತನಕಾರ ಇದ್ರು. ಅವ್ರು ಕೀರ್ತನದೊಳಗೆ ಹೇಳಿಕತ್ತಾರ, ಪ್ರತ್ಯಕ್ಷ ಈಕನ ಭಕ್ತಿ ಒಲದಂತ ಪಾಂಡುರಂಗ ಇಟ್ಟಿಗೆ ಮೇಲೆ ಪ್ರಕಟ ಆಗ್ಯಾರ, ಪಂಡರಪುರದಲ್ಲಿದ್ದಾರ, ವೈಜಯಂತಿ ಮಾಲಾ ಹಾಕೊಂಡಾನ. ಪಂಡರಪುರದ ವರ್ಣನ ಮಾಡ್ಲಿಕತ್ತಾರ ಮಹಾರಾಜ್. ಚಂದ್ರಭಾಗ ನದಿಯಲ್ಲಿ ಸ್ನಾನ ಮಾಡಿದ ಅನಂತ ಜನ್ಮದ ಪಾಪಗಳ ನಾಶ ಆಗ್ತಾವ, ಎಲ್ಲಾ ವರ್ಣನ ಮಾಡ್ಯಾರ. ದಿಂಡಿ ಸೋಳ ಆ ಕಡೆ ಹೋದ್ಮೇಲೆ ಅವನ್ ಗೆಳೆಯಾಗು ಅವಂಗೂ ಚರ್ಚೆ ಚಲುವ. ಅವ ಅಲ್ಲಿಗತಾನ ನಮ್ಮ ಪಾಂಡುರಂಗ ಬಹಳ ಶ್ರೇಷ್ಠ ಇದ್ದಾನ, ಇವ ಅಲ್ಲಿಗತಾನ ನಮ್ಮಪ್ಪ ಚಿದಂಬರ ಬಹಳ ಶ್ರೇಷ್ಠ ಇದ್ದಾನ. ಅವ ಹೇಳಿಕತ್ತಾನ ನಿಮ್ ಚಿದಂಬರ ಹತ್ರ ಏನದು ನೋ ಮಾರ.